ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾವರಿಷ್ಟಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ನಾನು ಈ ದಿನ ಜೂನ್ ತಿಂಗಳು ಭವಿಷ್ಯ ಕಾರ್ಯಕ್ರಮದಲ್ಲಿ ಮಕರ ರಾಶಿಯನ್ನು ನಾನು ಹೇಳ್ತೇನೆ. ಮಕರ ರಾಶಿ ಅಧಿಪತಿಯಾದಂಥವನು ಶನಿಗ್ರಹ. ಶನಿಗ್ರಹ ಈಗ ಮಕರ ರಾಶಿಯವರೆಗೆ ಸಾಡೆ ಸಾತ್ ಶನಿಯ ಅಂತ್ಯದಲ್ಲಿದ್ದಾನೆ. ಜೊತೆಯಲ್ಲಿ ಎರಡನೇ ಮನೆಯಲ್ಲಿ ಶನಿ, ಮೂರನೇ ಮನೆಯಲ್ಲಿ ರಾಹು, ನಾಲ್ಕನೇ ಮನೆಯಲ್ಲಿ ಕುಜ, ಐದನೇ ಮನೆಯಲ್ಲಿ ಗುರು, ಆರನೇ ಮನೆಯಲ್ಲಿ ರವಿ, ಬುಧ, ಶುಕ್ರ ಇರ್ತಾರೆ. ಕಂಟಿನ್ಯೂಸ್ ಆಗಿ ಒಂದೊಂದು ಮನೆಯಲ್ಲೂ ಸಹ ಒಂದೊಂದು ಗ್ರಹಗಳು ಸೇರಿಕೊಳ್ಳುತ್ತೆ. ಕೊನೆಗೆ 12ನೇ ಮನೆಯಲ್ಲಿ ಚಂದ್ರನೂ ಸಹ ಸೇರಿಕೊಳ್ಳುತ್ತಾನೆ. ಈ ರಾಶಿಯವರಿಗೆ ಸಾಡೆ ಸಾತ್ ಶನಿಯ ಕಾಟ ಒಂದು ಕಡೆ ಇರುತ್ತೆ, ಅಂದರೆ ಸಾಡೆ ಸಾತ್ ಶನಿಯ ಅಂತ್ಯದಲ್ಲಿರುತ್ತೆ. ಮಕರ ರಾಶಿಗೆ ಬಹಳ ಕೋಪವನ್ನು ಮಾಡ್ಕೊಳ್ತಿರ್ತಾರೆ. ಸಣ್ಣ ಸಣ್ಣ ವಿಚಾರಗಳನ್ನು ಸಹ ವಿಶ್ಲೇಷಣೆ ಮಾಡದೆ ಆತುರದ ನಿರ್ಧಾರಗಳನ್ನು ಮಾಡ್ತೀರಿ, ಸಣ್ಣ ಕೋಪ ಮಾಡ್ಕೊಳ್ತೀರಿ. ಒಬ್ಬ ವ್ಯಕ್ತಿ ನಿಮ್ಮ ಹೆಂಡತಿಯೋ ನಿಮ್ಮ ತಂದೆಯೋ ನಿಮ್ಮ ಮಕ್ಕಳೋ ಯಾರೋ ಒಬ್ಬರು ನಿಮಗೆ ಒಂದು ವಿಚಾರವನ್ನು ಹೇಳ್ತಿದ್ದಾರೆ ಅಂದರೆ ಆ ಸಂಪೂರ್ಣವಾಗಿ ಆ ವಿಚಾರಗಳನ್ನು ಕೇಳಿಕೊಳ್ಳೋದಕ್ಕೆ ನೀವು ಹೋಗೋದಿಲ್ಲ, ಅರ್ಧದಲ್ಲಿಯೇ ಕೋಪವನ್ನು ಮಾಡ್ಕೊಳ್ತೀರಿ. ಯಾವುದೇ ಒಂದು ವಿಚಾರಗಳು ಬಂದಾಗ ಸಂಪೂರ್ಣವಾಗಿ ಆ ವಿಚಾರಗಳನ್ನು ಪೂರ್ಣವಾಗಿ ಕೇಳಿಸ್ಕೊಳ್ಳಿ, ಅನಂತರದಲ್ಲಿ ರಿಯಾಕ್ಟ್ ಮಾಡಬೇಕು ನೀವು. ಮಧ್ಯಭಾಗದಲ್ಲಿ ಯಾವುದೋ ಒಂದು ವಿಚಾರ ಬಂತು, ನಿಮಗೆ ಆಗದಲೇ ಒಂದು ವಿಚಾರ ಬಂತು, ನಿಮಗೆ ಇಷ್ಟವಿಲ್ಲದ ವಿಚಾರ ಬಂತು ಅಂತ ಸಡನ್ನ ಕೋಪ ಮಾಡ್ಕೊಳ್ತೀರಿ. ಅದರಿಂದ ಮುಂದಾಗುವಂಥ ಒಳಿತೂ ಸಹ ನಿಮಗೆ ಕೆಟ್ಟದ್ದಾಗಲಿಕ್ಕೆ ಪ್ರಯತ್ನವನ್ನು ಮಾಡುತ್ತೆ. ಅದಕ್ಕೆ ಸಂಪೂರ್ಣವಾದಂಥ ವಿಚಾರಗಳನ್ನು, ಸಂಪೂರ್ಣವಾದಂಥ ವಿಶ್ಲೇಷಣೆಯನ್ನು ನೀವು ಮಾಡ್ಕೋಬೇಕು. ಪೂರ್ಣವಾಗಿ ವಿಚಾರಗಳನ್ನು ತಿಳ್ಕೊಳ್ಬೇಕು ಮೊದಲು. ಅದನ್ನು ಮಾಡಿ ನಿಮಗೆ ಆಗುವಂಥ ಸಮಸ್ಯೆಗಳು ಮೇನ್ ಕೋಪ ಕಡಿಮೆ ಆಗುತ್ತೆ. ಜೊತೆಯಲ್ಲಿ ನಿಮಗೆ ಎರಡನೇ ಶನಿ ಏನು ತೊಂದರೆ ಇಲ್ಲ. ಸಾಡೆ ಸಾತ್ ಶನಿ ನಿಮಗೆ ಅಂಥ ದೊಡ್ಡ ಸಮಸ್ಯೆಗಳನ್ನು ಸೃಷ್ಟಿ ಮಾಡೋದಿಲ್ಲ. ನೀವು ತಾವಾಗಿಯೇ ಸ್ವಯಂಕೃತ ಅಪರಾಧಗಳನ್ನು ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀರಿ. ಯಾಕೆಂದರೆ ಕೋಪ, ನಿಮ್ಮ ಕೋಪ ಮತ್ತು ನಿಮಗೆ ತಾಳ್ಮೆ ಇಲ್ಲದಂತಹ ವರ್ತನೆ, ಇದೇ ನಿಮಗೆ ನೆಗೆಟಿವ್ಸ್ ಪ್ರಾಬ್ಲಮ್ ನಿಮ್ಮ ಜೀವನದಲ್ಲಿ. ನಂತರದಲ್ಲಿ ನಿಮಗೆ ನಾಲ್ಕನೇ ಮನೆಯಲ್ಲಿ ಕುಜ ಬರ್ತಾನೆ. ನಿಮಗೆ ಅತಿಯಾದಂತಹ ಕೋಪದಿಂದ BP problem ಆಗ್ಬೋದು, ಶುಗರ್ ಸಮಸ್ಯೆ ಆಗ್ಬೋದು, ದೇಹದ ಆರೋಗ್ಯದಲ್ಲಿ ಏರುಪೇರುಗಳು ಆಗುವಂಥ ಸನ್ನಿವೇಶಗಳು ಇದಕ್ಕೋಸ್ಕರವಾಗಿಯೇ ಬರುತ್ತೆ. ಜೊತೆಯಲ್ಲಿ ನಿಮಗೆ ಪಂಚಮದಲ್ಲಿ ಗುರು ಸೇರ್ಕೊಳ್ತಾರೆ. ಗುರುವಿನ ಅನುಗ್ರಹವೂ ಕಡಿಮೆ ಆಗುತ್ತೆ ನಿಮಗೆ.
ಏನೇ ಪ್ರಯತ್ನ ಪಟ್ಟರೂ ಸಹ ಆ ಸಫಲತೆಯನ್ನು ಕಾಣದಲೇ ಇರುವಂಥದ್ದಿರುತ್ತೆ. ಏನು ಕೆಲಸ ಮಾಡಬೇಕು, ಏನು ಕೆಲಸ ಮಾಡಬಾರ್ದು, ಯಾಕೆ ಹಿಂಗೆ ಆಗ್ತಿರ್ತದೆ, ಇದೆಲ್ಲವೂ ಸಹ ಬಹಳ ಗೊಂದಲವಾಗುತ್ತೆ. ಕೊನೆಗೆ ನೀವು ಮನೆಗಳಿಗೆ ಹೋಗಲಿಕ್ಕೆ ತುಂಬ ಕಷ್ಟವನ್ನು ಪಡ್ತಿರ್ತೀರಿ. ಮನೆಗೆ ಹೋದರೆ ಸಾಕು ಗುರು, ಯಾವಾಗಲೂ ಏನೋ ಒಂದು ಗಲಾಟೆ ಇರ್ತದೆ, ಏನೋ ಒಂದು ಸಮಸ್ಯೆ ಹೇಳ್ತಾರೆ, ಸಣ್ಣಗೂ ಸಿಡ ಸಿಡ ಅಂತಿರ್ತಾರೆ, ಸುಮ್ಮನೆ ಬೇಜಾರು ಮಾಡ್ತಾರೆ. ಈ ರೀತಿಯಾದಂತಹ ವರ್ತನೆಗಳನ್ನು ನೀವು ಮಾಡ್ಕೊಳ್ತಿರ್ತೀರಿ. ಅದರಿಂದ ಸ್ವಲ್ಪ ಜಾಗರೂಕತೆ, ತಾಳ್ಮೆ, ನೆಮ್ಮದಿ ಸ್ವಲ್ಪ ಅದೆಲ್ಲ ಬೇಕು ಅಂತ ಅಂದಾಗ ಬಹಳವಾದಂಥ ವಿಸ್ತಾರವಾದಂಥ ಆಲೋಚನೆ ಬೇಕು. ಅನಂತರದಲ್ಲಿ ನಿಮಗೆ ವ್ಯಯಸ್ಥಾನದಲ್ಲಿ ನಿಮಗೆ ಶುಕ್ರ, ಬುಧ ಅಂಡ್ ರವಿ, ಭೂಮಿ ವಿಚಾರದಲ್ಲಿ ಕಲಹಗಳಾಗತ್ತೆ, ಕೆಲಸ ಮಾಡುವಂಥ ಜಾಗದಲ್ಲಿ ಕಿರಿಕಿರಿ ಆಗುತ್ತೆ, ಹಣಕಾಸಿನ ಗೊಂದಲ ಸೃಷ್ಟಿಯಾಗುತ್ತೆ, ಹಣಕಾಸು ಇಲ್ಲ ಸಲ್ಲದ ಖರ್ಚು ವೆಚ್ಚಗಳು ಜಾಸ್ತಿಯನ್ನು ತಂದು ಕೊಡುತ್ತೆ. ಜೊತೆಯಲ್ಲಿ ನಿಮಗೆ ಎಲ್ಲೋ ಕೆಲಸ ಮಾಡೋದಾಗದಲ್ಲಿಯೋ, ನಿಮ್ಮ ಮನೆಯಲ್ಲಿಯೋ, ನೀವು ಹೊರಗಡೆ ಎಲ್ಲೇ ಹೋದರೂ ಸಹ ಕೀರ್ತಿ ಭಂಗವಾಗುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ನೀವು ಮಕರ ರಾಶಿಯವರು. ಜೊತೆಯಲ್ಲಿ ನಿಮಗೆ ತಂದೆಯಿಂದ ಅಥವಾ ಮಕ್ಕಳಿಗೆ, ತಂದೆಯರಿದ್ದರೆ ಮಕ್ಕಳಿಂದ ಕಿರಿಕಿರಿ, ಸಮಸ್ಯೆ, ಬೇಸರ, ಗೊಂದಲ, ಅವಮಾನ ಇವೆಲ್ಲ ಆಗುವಂಥ ಸನ್ನಿವೇಶಗಳು ನಿಮಗೆ ಮಕರ ರಾಶಿಯವರಿಗೆ ಆಗಿರುತ್ತೆ. ಯಾಕೆಂದರೆ ಮಕರ ರಾಶಿಯ ಆರನೆಯ ವ್ಯಯಸ್ಥಾನದಲ್ಲಿ ರವಿಯೂ ಇದ್ದಾನೆ, ಬುಧನೂ ಇದ್ದಾನೆ, ಶುಕ್ರನೂ ಇದ್ದಾನೆ ಎಂದಾಗ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ ಮಕರ ರಾಶಿಯವರು. ಮಕರ ರಾಶಿ ಅಧಿಪತಿ ಶನಿಗ್ರಹ ಆಗಿದ್ದಾಗ ನಿಮ್ಗೆ ಎಷ್ಟೇ ಸಮಸ್ಯೆಗಳು, ಏನೇ ಸಮಸ್ಯೆಗಳು ಎಷ್ಟೇ ಇದ್ದರೂ ಸಹ ನೀವು ಪ್ರತಿ ಶನಿವಾರ ಶನಿವಾರ ಹನುಮಂತನ ದೇವಸ್ಥಾನ ಅಥವಾ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ 9 ಎಳ್ಳು ಬತ್ತಿಗಳನ್ನು ಹಚ್ಚುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಅದು ಸಾಯಂಕಾಲದಲ್ಲಿಯೇ ಮಾಡಿ, ಸೂರ್ಯ ಮುಳುಗಿದ ಮೇಲೆಯೇ ಮಾಡಿ. ನಿಮಗೆ ಎಷ್ಟೋ ಸಮಸ್ಯೆಗಳನ್ನು, ಸಂಕಷ್ಟಗಳನ್ನು ಇದರಿಂದ ನೀವು ವಿಮುಕ್ತರಾಗ್ತೀರಿ. ಆ ಸಮಸ್ಯೆಗಳಿಂದ ಸ್ವಲ್ಪ ಸ್ವಲ್ಪ ಭಾಳ ಬೇಗ ಗುಣಮುಖರಾಗ್ತೀರಿ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆ ಜೂನ್ ತಿಂಗಳು ನಿಮಗೆ ಮಕರ ರಾಶಿಯವರಿಗೆ ಯಾವ ರೀತಿ ಭವಿಷ್ಯ ಕೇಳಿದಿರಲ್ಲ, ಮುಂದಿನ ದಿನಗಳಲ್ಲಿ ಸ್ವಲ್ಪ ಬದಲಾವಣೆಗಳಾಗಿರುತ್ತೆ, ಸ್ವಲ್ಪ ಲಾಭದ ನಿರೀಕ್ಷೆಯಲ್ಲೂ ಸಹ ನೀವಿರ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮುಕ್ತಾಯ ಮಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.